ರಾಜ್ಯ BJP ಪಾಳ್ಯದಲ್ಲಿ ಎರಡು ಬಣಗಳ ಬಹಿರಂಗ ಬಡದಾಟ ಆಗ್ತಾ ಇತ್ತು. ಈಗ ಸ್ವತಃ Amit Shah ಅವರೇ ಎಂಟ್ರಿ ಕೊಟ್ಟಿದ್ದಾರೆ ಈ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕೋದಕ್ಕೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಎರಡು ಬಣ ಅಲ್ಲ, ಬದಲಾಗಿ ಈಗ ಮೂರು ಬಣಗಳಾಗಿ ಬದಲಾಗ್ಬಿಟ್ಟಿದೆ BJP ಪಾಳ್ಯದಲ್ಲಿ. ಕಾರಣ, ತಟಸ್ಥ ಗುಂಪಿನವರು ಕೂಡ ಇತ್ತೀಚೆಗೆ ಆಕ್ಟಿವ್ ಆಗ್ಬಿಟ್ರು. ಹಾಗಾಗಿ ಈಗ Amit Shah ಅವರೇ ನೇರ ಎಂಟ್ರಿ ಆಗಿದ್ದಾರೆ. ಪರಿಸ್ಥಿತಿ ಅರಿತು ಖುದ್ದು ಅಖಾಡಕ್ಕಿಳಿದಿದ್ದಾರೆ Amit Shah. ದೆಹಲಿ ಚುನಾವಣೆಯ ಬಳಿಕ ನಾಯಕರ ಜೊತೆ ಚರ್ಚೆ ಮಾಡುವಂತಹ ನಿರ್ಧಾರ ಆಗಿದೆ. ರಾಜ್ಯ ಬಿಜೆಪಿಯ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಕೇಂದ್ರ ಗೃಹ ಸಚಿವ Amit Shah ಪಡೆದುಕೊಂಡಿದ್ದಾರಂತೆ. ವರಿಷ್ಠರೇ ಎಂಟ್ರಿ ಆಗಬೇಕು, ಅವರೇ ಖಡಕ್ ಆಗಿ ತಾಕೀತು ಮಾಡಬೇಕು. ಅಲ್ಲಿ ತನಕ ರಾಜ್ಯ BJP ಪಾಳ್ಯದಲ್ಲಿ ಈ ಬಣ ಬಡಿದಾಟ ನಿಲ್ಲೋ ಲಕ್ಷಣಗಳಿಲ್ಲ. ಆರಂಭದಲ್ಲೇ ಹೇಳ್ತಾ ಇದ್ವಲ್ಲ, ಇದರಿಂದ ಎಫೆಕ್ಟ್ ಆಗೋದು ಯಾರಿಗೆ ಅಂದ್ರೆ ಪಕ್ಷದ ನಿಲುವನ್ನ ನಂಬ್ಕೊಂಡಿರ್ತಾರಲ್ಲ, ಪಕ್ಷವನ್ನೇ ನಂಬ್ಕೊಂಡಿರ್ತಾರಲ್ಲ ಸಾಮಾನ್ಯ ಕಾರ್ಯಕರ್ತರು, ಅವರಿಗೆ ಸಮಸ್ಯೆ ಆಗ್ತಾ ಇದೆ ಇದರಿಂದ. ರಾಜ್ಯ BJP ಪಾಳ್ಯದಲ್ಲಿ ಎರಡು ಬಣಗಳ ಬಹಿರಂಗ ಬಡದಾಟ ಆಗ್ತಾ ಇತ್ತು. ಈಗ ಸ್ವತಃ Amit Shah ಅವರೇ ಎಂಟ್ರಿ ಕೊಟ್ಟಿದ್ದಾರೆ ಈ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕೋದಕ್ಕೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಎರಡು ಬಣ ಅಲ್ಲ, ಬದಲಾಗಿ ಈಗ ಮೂರು ಬಣಗಳಾಗಿ ಬದಲಾಗ್ಬಿಟ್ಟಿದೆ BJP ಪಾಳ್ಯದಲ್ಲಿ. ಕಾರಣ, ತಟಸ್ಥ ಗುಂಪಿನವರು ಕೂಡ ಇತ್ತೀಚೆಗೆ ಆಕ್ಟಿವ್ ಆಗ್ಬಿಟ್ರು. ಹಾಗಾಗಿ ಈಗ Amit Shah ಅವರೇ ನೇರ ಎಂಟ್ರಿ ಆಗಿದ್ದಾರೆ. ಪರಿಸ್ಥಿತಿ ಅರಿತು ಖುದ್ದು ಅಖಾಡಕ್ಕಿಳಿದಿದ್ದಾರೆ Amit Shah. ದೆಹಲಿ ಚುನಾವಣೆಯ ಬಳಿಕ ನಾಯಕರ ಜೊತೆ ಚರ್ಚೆ ಮಾಡುವಂತಹ ನಿರ್ಧಾರ ಆಗಿದೆ. ರಾಜ್ಯ ಬಿಜೆಪಿಯ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಕೇಂದ್ರ ಗೃಹ ಸಚಿವ Amit Shah ಪಡೆದುಕೊಂಡಿದ್ದಾರಂತೆ. ವರಿಷ್ಠರೇ ಎಂಟ್ರಿ ಆಗಬೇಕು, ಅವರೇ ಖಡಕ್ ಆಗಿ ತಾಕೀತು ಮಾಡಬೇಕು. ಅಲ್ಲಿ ತನಕ ರಾಜ್ಯ BJP ಪಾಳ್ಯದಲ್ಲಿ ಈ ಬಣ ಬಡಿದಾಟ ನಿಲ್ಲೋ ಲಕ್ಷಣಗಳಿಲ್ಲ. ಆರಂಭದಲ್ಲೇ ಹೇಳ್ತಾ ಇದ್ವಲ್ಲ, ಇದರಿಂದ ಎಫೆಕ್ಟ್ ಆಗೋದು ಯಾರಿಗೆ ಅಂದ್ರೆ ಪಕ್ಷದ ನಿಲುವನ್ನ ನಂಬ್ಕೊಂಡಿರ್ತಾರಲ್ಲ, ಪಕ್ಷವನ್ನೇ ನಂಬ್ಕೊಂಡಿರ್ತಾರಲ್ಲ ಸಾಮಾನ್ಯ ಕಾರ್ಯಕರ್ತರು, ಅವರಿಗೆ ಸಮಸ್ಯೆ ಆಗ್ತಾ ಇದೆ ಇದರಿಂದ. ರಾಜ್ಯ BJP ಪಾಳ್ಯದಲ್ಲಿ ಎರಡು ಬಣಗಳ ಬಹಿರಂಗ ಬಡದಾಟ ಆಗ್ತಾ ಇತ್ತು. ಈಗ ಸ್ವತಃ Amit Shah ಅವರೇ ಎಂಟ್ರಿ ಕೊಟ್ಟಿದ್ದಾರೆ ಈ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕೋದಕ್ಕೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಎರಡು ಬಣ ಅಲ್ಲ, ಬದಲಾಗಿ ಈಗ ಮೂರು ಬಣಗಳಾಗಿ ಬದಲಾಗ್ಬಿಟ್ಟಿದೆ BJP ಪಾಳ್ಯದಲ್ಲಿ. ಕಾರಣ, ತಟಸ್ಥ ಗುಂಪಿನವರು ಕೂಡ ಇತ್ತೀಚೆಗೆ ಆಕ್ಟಿವ್ ಆಗ್ಬಿಟ್ರು. ಹಾಗಾಗಿ ಈಗ Amit Shah ಅವರೇ ನೇರ ಎಂಟ್ರಿ ಆಗಿದ್ದಾರೆ. ಪರಿಸ್ಥಿತಿ ಅರಿತು ಖುದ್ದು ಅಖಾಡಕ್ಕಿಳಿದಿದ್ದಾರೆ Amit Shah. ದೆಹಲಿ ಚುನಾವಣೆಯ ಬಳಿಕ ನಾಯಕರ ಜೊತೆ ಚರ್ಚೆ ಮಾಡುವಂತಹ ನಿರ್ಧಾರ ಆಗಿದೆ. ರಾಜ್ಯ ಬಿಜೆಪಿಯ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಕೇಂದ್ರ ಗೃಹ ಸಚಿವ Amit Shah ಪಡೆದುಕೊಂಡಿದ್ದಾರಂತೆ. ವರಿಷ್ಠರೇ ಎಂಟ್ರಿ ಆಗಬೇಕು, ಅವರೇ ಖಡಕ್ ಆಗಿ ತಾಕೀತು ಮಾಡಬೇಕು. ಅಲ್ಲಿ ತನಕ ರಾಜ್ಯ BJP ಪಾಳ್ಯದಲ್ಲಿ ಈ ಬಣ ಬಡಿದಾಟ ನಿಲ್ಲೋ ಲಕ್ಷಣಗಳಿಲ್ಲ. ಆರಂಭದಲ್ಲೇ ಹೇಳ್ತಾ ಇದ್ವಲ್ಲ, ಇದರಿಂದ ಎಫೆಕ್ಟ್ ಆಗೋದು ಯಾರಿಗೆ ಅಂದ್ರೆ ಪಕ್ಷದ ನಿಲುವನ್ನ ನಂಬ್ಕೊಂಡಿರ್ತಾರಲ್ಲ, ಪಕ್ಷವನ್ನೇ ನಂಬ್ಕೊಂಡಿರ್ತಾರಲ್ಲ ಸಾಮಾನ್ಯ ಕಾರ್ಯಕರ್ತರು, ಅವರಿಗೆ ಸಮಸ್ಯೆ ಆಗ್ತಾ ಇದೆ ಇದರಿಂದ.
ರಾಜ್ಯ BJP ಪಾಳ್ಯದಲ್ಲಿ ಎರಡು ಬಣಗಳ ಬಹಿರಂಗ ಬಡದಾಟ ಆಗ್ತಾ ಇತ್ತು. ಈಗ ಸ್ವತಃ Amit Shah ಅವರೇ ಎಂಟ್ರಿ ಕೊಟ್ಟಿದ್ದಾರೆ ಈ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕೋದಕ್ಕೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಎರಡು ಬಣ ಅಲ್ಲ, ಬದಲಾಗಿ ಈಗ ಮೂರು ಬಣಗಳಾಗಿ ಬದಲಾಗ್ಬಿಟ್ಟಿದೆ BJP ಪಾಳ್ಯದಲ್ಲಿ. ಕಾರಣ, ತಟಸ್ಥ ಗುಂಪಿನವರು ಕೂಡ ಇತ್ತೀಚೆಗೆ ಆಕ್ಟಿವ್ ಆಗ್ಬಿಟ್ರು. ಹಾಗಾಗಿ ಈಗ Amit Shah ಅವರೇ ನೇರ ಎಂಟ್ರಿ ಆಗಿದ್ದಾರೆ. ಪರಿಸ್ಥಿತಿ ಅರಿತು ಖುದ್ದು ಅಖಾಡಕ್ಕಿಳಿದಿದ್ದಾರೆ Amit Shah. ದೆಹಲಿ ಚುನಾವಣೆಯ ಬಳಿಕ ನಾಯಕರ ಜೊತೆ ಚರ್ಚೆ ಮಾಡುವಂತಹ ನಿರ್ಧಾರ ಆಗಿದೆ. ರಾಜ್ಯ ಬಿಜೆಪಿಯ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಕೇಂದ್ರ ಗೃಹ ಸಚಿವ Amit Shah ಪಡೆದುಕೊಂಡಿದ್ದಾರಂತೆ. ವರಿಷ್ಠರೇ ಎಂಟ್ರಿ ಆಗಬೇಕು, ಅವರೇ ಖಡಕ್ ಆಗಿ ತಾಕೀತು ಮಾಡಬೇಕು. ಅಲ್ಲಿ ತನಕ ರಾಜ್ಯ BJP ಪಾಳ್ಯದಲ್ಲಿ ಈ ಬಣ ಬಡಿದಾಟ ನಿಲ್ಲೋ ಲಕ್ಷಣಗಳಿಲ್ಲ. ಆರಂಭದಲ್ಲೇ ಹೇಳ್ತಾ ಇದ್ವಲ್ಲ, ಇದರಿಂದ ಎಫೆಕ್ಟ್ ಆಗೋದು ಯಾರಿಗೆ ಅಂದ್ರೆ ಪಕ್ಷದ ನಿಲುವನ್ನ ನಂಬ್ಕೊಂಡಿರ್ತಾರಲ್ಲ, ಪಕ್ಷವನ್ನೇ ನಂಬ್ಕೊಂಡಿರ್ತಾರಲ್ಲ ಸಾಮಾನ್ಯ ಕಾರ್ಯಕರ್ತರು, ಅವರಿಗೆ ಸಮಸ್ಯೆ ಆಗ್ತಾ ಇದೆ ಇದರಿಂದ. ರಾಜ್ಯ BJP ಪಾಳ್ಯದಲ್ಲಿ ಎರಡು ಬಣಗಳ ಬಹಿರಂಗ ಬಡದಾಟ ಆಗ್ತಾ ಇತ್ತು. ಈಗ ಸ್ವತಃ Amit Shah ಅವರೇ ಎಂಟ್ರಿ ಕೊಟ್ಟಿದ್ದಾರೆ ಈ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕೋದಕ್ಕೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಎರಡು ಬಣ ಅಲ್ಲ, ಬದಲಾಗಿ ಈಗ ಮೂರು ಬಣಗಳಾಗಿ ಬದಲಾಗ್ಬಿಟ್ಟಿದೆ BJP ಪಾಳ್ಯದಲ್ಲಿ. ಕಾರಣ, ತಟಸ್ಥ ಗುಂಪಿನವರು ಕೂಡ ಇತ್ತೀಚೆಗೆ ಆಕ್ಟಿವ್ ಆಗ್ಬಿಟ್ರು. ಹಾಗಾಗಿ ಈಗ Amit Shah ಅವರೇ ನೇರ ಎಂಟ್ರಿ ಆಗಿದ್ದಾರೆ. ಪರಿಸ್ಥಿತಿ ಅರಿತು ಖುದ್ದು ಅಖಾಡಕ್ಕಿಳಿದಿದ್ದಾರೆ Amit Shah. ದೆಹಲಿ ಚುನಾವಣೆಯ ಬಳಿಕ ನಾಯಕರ ಜೊತೆ ಚರ್ಚೆ ಮಾಡುವಂತಹ ನಿರ್ಧಾರ ಆಗಿದೆ. ರಾಜ್ಯ ಬಿಜೆಪಿಯ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಕೇಂದ್ರ ಗೃಹ ಸಚಿವ Amit Shah ಪಡೆದುಕೊಂಡಿದ್ದಾರಂತೆ. ವರಿಷ್ಠರೇ ಎಂಟ್ರಿ ಆಗಬೇಕು, ಅವರೇ ಖಡಕ್ ಆಗಿ ತಾಕೀತು ಮಾಡಬೇಕು. ಅಲ್ಲಿ ತನಕ ರಾಜ್ಯ BJP ಪಾಳ್ಯದಲ್ಲಿ ಈ ಬಣ ಬಡಿದಾಟ ನಿಲ್ಲೋ ಲಕ್ಷಣಗಳಿಲ್ಲ. ಆರಂಭದಲ್ಲೇ ಹೇಳ್ತಾ ಇದ್ವಲ್ಲ, ಇದರಿಂದ ಎಫೆಕ್ಟ್ ಆಗೋದು ಯಾರಿಗೆ ಅಂದ್ರೆ ಪಕ್ಷದ ನಿಲುವನ್ನ ನಂಬ್ಕೊಂಡಿರ್ತಾರಲ್ಲ, ಪಕ್ಷವನ್ನೇ ನಂಬ್ಕೊಂಡಿರ್ತಾರಲ್ಲ ಸಾಮಾನ್ಯ ಕಾರ್ಯಕರ್ತರು, ಅವರಿಗೆ ಸಮಸ್ಯೆ ಆಗ್ತಾ ಇದೆ ಇದರಿಂದ. ರಾಜ್ಯ BJP ಪಾಳ್ಯದಲ್ಲಿ ಎರಡು ಬಣಗಳ ಬಹಿರಂಗ ಬಡದಾಟ ಆಗ್ತಾ ಇತ್ತು. ಈಗ ಸ್ವತಃ Amit Shah ಅವರೇ ಎಂಟ್ರಿ ಕೊಟ್ಟಿದ್ದಾರೆ ಈ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕೋದಕ್ಕೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಎರಡು ಬಣ ಅಲ್ಲ, ಬದಲಾಗಿ ಈಗ ಮೂರು ಬಣಗಳಾಗಿ ಬದಲಾಗ್ಬಿಟ್ಟಿದೆ BJP ಪಾಳ್ಯದಲ್ಲಿ. ಕಾರಣ, ತಟಸ್ಥ ಗುಂಪಿನವರು ಕೂಡ ಇತ್ತೀಚೆಗೆ ಆಕ್ಟಿವ್ ಆಗ್ಬಿಟ್ರು. ಹಾಗಾಗಿ ಈಗ Amit Shah ಅವರೇ ನೇರ ಎಂಟ್ರಿ ಆಗಿದ್ದಾರೆ. ಪರಿಸ್ಥಿತಿ ಅರಿತು ಖುದ್ದು ಅಖಾಡಕ್ಕಿಳಿದಿದ್ದಾರೆ Amit Shah. ದೆಹಲಿ ಚುನಾವಣೆಯ ಬಳಿಕ ನಾಯಕರ ಜೊತೆ ಚರ್ಚೆ ಮಾಡುವಂತಹ ನಿರ್ಧಾರ ಆಗಿದೆ. ರಾಜ್ಯ ಬಿಜೆಪಿಯ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಕೇಂದ್ರ ಗೃಹ ಸಚಿವ Amit Shah ಪಡೆದುಕೊಂಡಿದ್ದಾರಂತೆ.
ವರಿಷ್ಠರೇ ಎಂಟ್ರಿ ಆಗಬೇಕು, ಅವರೇ ಖಡಕ್ ಆಗಿ ತಾಕೀತು ಮಾಡಬೇಕು. ಅಲ್ಲಿ ತನಕ ರಾಜ್ಯ BJP ಪಾಳ್ಯದಲ್ಲಿ ಈ ಬಣ ಬಡಿದಾಟ ನಿಲ್ಲೋ ಲಕ್ಷಣಗಳಿಲ್ಲ. ಆರಂಭದಲ್ಲೇ ಹೇಳ್ತಾ ಇದ್ವಲ್ಲ, ಇದರಿಂದ ಎಫೆಕ್ಟ್ ಆಗೋದು ಯಾರಿಗೆ ಅಂದ್ರೆ ಪಕ್ಷದ ನಿಲುವನ್ನ ನಂಬ್ಕೊಂಡಿರ್ತಾರಲ್ಲ, ಪಕ್ಷವನ್ನೇ ನಂಬ್ಕೊಂಡಿರ್ತಾರಲ್ಲ ಸಾಮಾನ್ಯ ಕಾರ್ಯಕರ್ತರು, ಅವರಿಗೆ ಸಮಸ್ಯೆ ಆಗ್ತಾ ಇದೆ ಇದರಿಂದ. ರಾಜ್ಯ BJP ಪಾಳ್ಯದಲ್ಲಿ ಎರಡು ಬಣಗಳ ಬಹಿರಂಗ ಬಡದಾಟ ಆಗ್ತಾ ಇತ್ತು. ಈಗ ಸ್ವತಃ Amit Shah ಅವರೇ ಎಂಟ್ರಿ ಕೊಟ್ಟಿದ್ದಾರೆ ಈ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕೋದಕ್ಕೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಎರಡು ಬಣ ಅಲ್ಲ, ಬದಲಾಗಿ ಈಗ ಮೂರು ಬಣಗಳಾಗಿ ಬದಲಾಗ್ಬಿಟ್ಟಿದೆ BJP ಪಾಳ್ಯದಲ್ಲಿ. ಕಾರಣ, ತಟಸ್ಥ ಗುಂಪಿನವರು ಕೂಡ ಇತ್ತೀಚೆಗೆ ಆಕ್ಟಿವ್ ಆಗ್ಬಿಟ್ರು. ಹಾಗಾಗಿ ಈಗ Amit Shah ಅವರೇ ನೇರ ಎಂಟ್ರಿ ಆಗಿದ್ದಾರೆ. ಪರಿಸ್ಥಿತಿ ಅರಿತು ಖುದ್ದು ಅಖಾಡಕ್ಕಿಳಿದಿದ್ದಾರೆ Amit Shah. ದೆಹಲಿ ಚುನಾವಣೆಯ ಬಳಿಕ ನಾಯಕರ ಜೊತೆ ಚರ್ಚೆ ಮಾಡುವಂತಹ ನಿರ್ಧಾರ ಆಗಿದೆ. ರಾಜ್ಯ ಬಿಜೆಪಿಯ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಕೇಂದ್ರ ಗೃಹ ಸಚಿವ Amit Shah ಪಡೆದುಕೊಂಡಿದ್ದಾರಂತೆ. ವರಿಷ್ಠರೇ ಎಂಟ್ರಿ ಆಗಬೇಕು, ಅವರೇ ಖಡಕ್ ಆಗಿ ತಾಕೀತು ಮಾಡಬೇಕು. ಅಲ್ಲಿ ತನಕ ರಾಜ್ಯ BJP ಪಾಳ್ಯದಲ್ಲಿ ಈ ಬಣ ಬಡಿದಾಟ ನಿಲ್ಲೋ ಲಕ್ಷಣಗಳಿಲ್ಲ. ಆರಂಭದಲ್ಲೇ ಹೇಳ್ತಾ ಇದ್ವಲ್ಲ, ಇದರಿಂದ ಎಫೆಕ್ಟ್ ಆಗೋದು ಯಾರಿಗೆ ಅಂದ್ರೆ ಪಕ್ಷದ ನಿಲುವನ್ನ ನಂಬ್ಕೊಂಡಿರ್ತಾರಲ್ಲ, ಪಕ್ಷವನ್ನೇ ನಂಬ್ಕೊಂಡಿರ್ತಾರಲ್ಲ ಸಾಮಾನ್ಯ ಕಾರ್ಯಕರ್ತರು, ಅವರಿಗೆ ಸಮಸ್ಯೆ ಆಗ್ತಾ ಇದೆ ಇದರಿಂದ. ರಾಜ್ಯ BJP ಪಾಳ್ಯದಲ್ಲಿ ಎರಡು ಬಣಗಳ ಬಹಿರಂಗ ಬಡದಾಟ ಆಗ್ತಾ ಇತ್ತು. ಈಗ.